ಹಾಯ್ ಫ್ರೆಂಡ್ಸ್, ಮೀಡಿಯಾ ಜಗತ್ತಿಗೆ ಸ್ವಾಗತ. Friends, Shobha Karandlaje versus MV Rajeev Gowda. Bengaluru ಉತ್ತರ ಕ್ಷೇತ್ರದ ಸಂಸದರಾಗಲು ಇಬ್ಬರ ಮಧ್ಯೆ ಭಾರಿ ಜಿದ್ದಾಜಿದ್ದಿ ನಡೀತಿದೆ. ಒಂದ್ ಕಡೆ ಮೋದಿ ಅಲೆಯಲ್ಲಿ ತೇಲಲು ಶೋಭಕ್ಕ ಪ್ರಯತ್ನಿಸುತ್ತಿದ್ರೆ, ಉಡುಪಿ ಚಿಕ್ಕಮಗಳೂರು ಕ್ಷೇತ್ರ ಬಿಟ್ಟು ಬಂದಿರೋ ಶೋಭಾಗೆ ಸೋಲಿನ ರುಚಿ ತೋರಿಸಲು ರಾಜೀವಣ್ಣ ರೆಡಿಯಾಗಿದ್ದಾರೆ. ಹಾಗಿದ್ರೆ ಇವರಿಬ್ಬರಲ್ಲಿ ಯಾರು ಬೆಸ್ಟ್? ಯಾವ ವಿಚಾರಗಳಲ್ಲಿ ಶೋಭಾ ಕರಂದ್ಲಾಜೆ ಹೆಚ್ಚು ತೂಗ್ತಾರೆ, ಯಾವ ವಿಚಾರಗಳಲ್ಲಿ ರಾಜೀವ್ ಗೌಡ ಹೆಚ್ಚು ತೂಗ್ತಾರೆ ಅಂತ ಇಬ್ರನ್ನ ಅಕ್ಕಪಕ್ಕ ಕೂರಿಸಿ ತೋರಿಸ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗ್ಲೇ ಸಬ್ಸ್ಕ್ರೈಬ್ ಆಗಿ. ಯಾರಿವರು? ಫ್ರೆಂಡ್ಸ್, ಶೋಭಾ ಕರಂದ್ಲಾಜೆ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಹಾಲಿ BJP ಸಂಸದೆ, ಕೇಂದ್ರ ಸರ್ಕಾರದಲ್ಲಿ ಜೂನಿಯರ್ ಮಿನಿಸ್ಟರ್ ಆಗಿರೋರು. ಸದ್ಯ ಬೆಂಗಳೂರು ಉತ್ತರ ಕ್ಷೇತ್ರದ BJP ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ. ಮತ್ತೊಂದ್ ಕಡೆ MV Rajeev Gowda Congress ನ ಮಾಜಿ ರಾಜ್ಯಸಭಾ ಸದಸ್ಯ, ವೃತ್ತಿಯಲ್ಲಿ ಪ್ರೊಫೆಸರ್, ಸದ್ಯ Congress ಅಭ್ಯರ್ಥಿಯಾಗಿ ಚುನಾವಣೆಗೆ ನಿಂತಿದ್ದಾರೆ. ವಯಸ್ಸು: ಶೋಭಾ ಕರಂದ್ಲಾಜೆಗೆ 57 ವರ್ಷ, ರಾಜೀವ್ ಗೌಡಗೆ 61 ವರ್ಷ. ಇಬ್ರಲ್ಲಿ ರಾಜೀವ್ ಗೌಡರೇ 4 ವರ್ಷ ದೊಡ್ಡವರು. ಶಿಕ್ಷಣ: ಶೋಭಾ ಕರಂದ್ಲಾಜೆಯ ಗರಿಷ್ಠ ಶೈಕ್ಷಣಿಕ ಅರ್ಹತೆ MSW ಮತ್ತು MA ಸ್ನಾತಕೋತ್ತರ ಪದವಿಗಳು. ಅಂದ್ರೆ ಇವರು ಡಬಲ್ ಮಾಸ್ಟರ್ ಡಿಗ್ರಿ ಓದಿದ್ದಾರೆ. ಮತ್ತೊಂದ್ ಕಡೆ ರಾಜೀವ್ ಗೌಡರ ಗರಿಷ್ಠ ಶೈಕ್ಷಣಿಕ ವಿದ್ಯಾರ್ಹತೆ PhD. ವಿದೇಶದಲ್ಲಿ ಇದನ್ನ ಪೂರೈಸಿದ್ದಾರೆ. ಅಲ್ಲಿಗೆ ಓದಿನಲ್ಲಿ ರಾಜೀವ್ ಗೌಡ ಮುಂದಿದ್ದಾರೆ ಅಂತ ಅರ್ಥ. ಪತಿ ಪತ್ನಿ: ಶೋಭಾ ಕರಂದ್ಲಾಜೆಗೆ ಮದುವೆಯಾಗಿಲ್ಲ. ರಾಜೀವ್ ಗೌಡರ ಪತ್ನಿ ಹೆಸರು ಶರ್ಮಿಳಾ ಭಕ್ತರಂ. ಜಾತಿ: ಶೋಭಾ ಕರಂದ್ಲಾಜೆ ಮತ್ತು ರಾಜೀವ್ ಗೌಡ ಇಬ್ಬರು ಒಕ್ಕಲಿಗ ಸಮುದಾಯದವರು. ಕ್ರಿಮಿನಲ್ ಕೇಸ್: ಶೋಭಾ ಕರಂದ್ಲಾಜೆ ವಿರುದ್ಧ 5 ಕ್ರಿಮಿನಲ್ ಕೇಸ್ಗಳು ಬಾಕಿ ಇವೆ. ಇದರಲ್ಲಿ ಒಂದು ಕೇಸ್ ಅಕ್ರಮ ಹಣ ವರ್ಗಾವಣೆ ಆರೋಪಕ್ಕೆ ಸಂಬಂಧಿಸಿದ್ರೆ, ಉಳಿದ 4 ಕೇಸ್ಗಳು ಪ್ರಚೋದನಕಾರಿ ಭಾಷಣ, ಮಾನಹಾನಿ ಮುಂತಾದ ಆರೋಪಗಳಿಗೆ ಸಂಬಂಧಿಸಿದ್ದು. ರಾಜೀವ್ ಗೌಡ ವಿರುದ್ಧ ಯಾವುದೇ ಕ್ರಿಮಿನಲ್ ಕೇಸ್ ಬಾಕಿ ಇಲ್ಲ. ಮನೆ ಅಥವಾ ವಸತಿ ಕಟ್ಟಡ: ಶೋಭಾ ಕರಂದ್ಲಾಜೆ ಬಳಿ ಬೆಂಗಳೂರಿನ ನ್ಯೂ BEL ರೋಡ್ನಲ್ಲಿ ಒಂದು ಮನೆ ಇದೆ. ಇದರ ಮೌಲ್ಯ ಬರೋಬ್ಬರಿ 4.5 ಕೋಟಿ. ರಾಜೀವ್ ಗೌಡ ಕುಟುಂಬದ ಬಳಿ ಬೆಂಗಳೂರಿನ JP ನಗರದಲ್ಲಿ ಒಂದು ಮತ್ತು ಬುಲ್ ಟೆಂಪಲ್ ರೋಡ್ನಲ್ಲಿ ಒಂದು ಮನೆ ಇದೆ. ಎರಡು ಮನೆಗಳ ಒಟ್ಟು ಮೌಲ್ಯ 14 ಕೋಟಿ ರೂಪಾಯಿ. ಹೆಚ್ಚು ಮನೆಗಳಿರೋದು ರಾಜೀವ್ ಗೌಡ ಕುಟುಂಬದ ಬಳಿ. ಸ್ವಂತ ವಾಹನ: ಶೋಭಾ ಕರಂದ್ಲಾಜೆ ತಮ್ಮ ಬಳಿ ಹೋಂಡಾ ಆಕ್ಟಿವಾ ಸ್ಕೂಟರ್ ಮಾತ್ರ ಇರೋದಾಗಿ ಘೋಷಿಸಿಕೊಂಡಿದ್ದಾರೆ. ಇದರ ಮೌಲ್ಯ 73,000. ಅತ್ತ MV Rajeev Gowda ತಮ್ಮ ಕುಟುಂಬದ ಬಳಿ ಇನೋವಾ ಹೈಕ್ರಾಸ್ ಮತ್ತು ಹ್ಯುಂಡೈ i10 ಕಾರುಗಳಿವೆ ಅಂತ ಘೋಷಿಸಿಕೊಂಡಿದ್ದಾರೆ. ಇವೆರಡರ ಒಟ್ಟು ಮೌಲ್ಯ 33.65 ಲಕ್ಷ.
ಚಿನ್ನಾಭರಣ. ಶೋಭಾ ಕರಂದ್ಲಾಜೆ ಬಳಿ 1 ಕೆಜಿಯ ಗೋಲ್ಡ್ ಬಿಸ್ಕತ್, 650 ಗ್ರಾಂ ಚಿನ್ನದ ಆಭರಣ ಹಾಗೂ 1.5 ಕೆಜಿಯಷ್ಟು ಬೆಳ್ಳಿ ಇದೆ. ಇವುಗಳ ಒಟ್ಟು ಮೌಲ್ಯ 1.08 ಕೋಟಿ. ರಾಜೀವ್ ಗೌಡ ಕುಟುಂಬದ ಬಳಿ 200 ಗ್ರಾಂ ಚಿನ್ನ ಮತ್ತು ವಜ್ರಾಭರಣಗಳಿವೆ. ಇವುಗಳ ಒಟ್ಟು ಮೌಲ್ಯ 37.67 ಲಕ್ಷ. ಹೆಚ್ಚು ಚಿನ್ನಾಭರಣಗಳಿರೋದು ಶೋಭಾ ಕರಂದ್ಲಾಜೆ ಬಳಿ. Bank balance. Shobha Karandlaje ವಿವಿಧ ಬ್ಯಾಂಕ್ಗಳಲ್ಲಿ ಒಟ್ಟು 71 ಲಕ್ಷ ಹಣವನ್ನ ಸೇವಿಂಗ್ಸ್, ಫಿಕ್ಸ್ಡ್ ಡೆಪಾಸಿಟ್ ಮತ್ತು ಆರ್ಡಿ ರೂಪದಲ್ಲಿ ಹೊಂದಿದ್ದಾರೆ. ರಾಜೀವ್ ಗೌಡ ಕುಟುಂಬ ಕೂಡ 71 ಲಕ್ಷ ಹಣವನ್ನ ಸೇವಿಂಗ್ಸ್, ಫಿಕ್ಸ್ಡ್ ಡೆಪಾಸಿಟ್ ಮತ್ತು ಆರ್ಡಿ ರೂಪದಲ್ಲಿ ಹೊಂದಿದೆ. ಈ ವಿಚಾರದಲ್ಲಿ ಇಬ್ಬರು ಸೇಮ್ ಇದ್ದಾರೆ. ಕೃಷಿ ಜಮೀನು. ಶೋಭಾ ಕರಂದ್ಲಾಜೆ ತಮ್ಮ ಬಳಿ ಯಾವುದೇ ರೀತಿಯ ಕೃಷಿ ಜಮೀನು ಇಲ್ಲ ಅಂತ ಘೋಷಿಸಿಕೊಂಡಿದ್ದಾರೆ. ಆದ್ರೆ ರಾಜೀವ್ ಗೌಡ ಕುಟುಂಬದ ಬಳಿ ಸುಮಾರು 19 ಎಕರೆ ಕೃಷಿ ಜಮೀನು ಇದೆ. ಇದರ ಒಟ್ಟು ಮೌಲ್ಯ 2.22 ಕೋಟಿ ರೂಪಾಯಿ. ಕೃಷಿಯೇತರ ಸೈಟು. ಶೋಭಾ ಕರಂದ್ಲಾಜೆ ಬಳಿ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನಲ್ಲಿ ಒಂದು ಕೃಷಿಯೇತರ ಸೈಟ್ ಇದೆ. ಇದರ ಮೌಲ್ಯ 15 ಲಕ್ಷ. ರಾಜೀವ್ ಗೌಡ ಕುಟುಂಬದ ಬಳಿ ಬೆಂಗಳೂರಿನಲ್ಲಿ 2 ಮತ್ತು ತಮಿಳುನಾಡಿನಲ್ಲಿ ಒಂದು ಕೃಷಿಯೇತರ ಸೈಟ್ ಇದೆ. ಇವುಗಳ ಒಟ್ಟು ಮೌಲ್ಯ ಬರೋಬ್ಬರಿ 98 ಕೋಟಿ. ವಾಣಿಜ್ಯ ಕಟ್ಟಡ. ಶೋಭಾ ಕರಂದ್ಲಾಜೆ ತಮ್ಮ ಬಳಿ ವಾಣಿಜ್ಯ ಕಟ್ಟಡಗಳಿಲ್ಲ ಅಂತ ಘೋಷಿಸಿಕೊಂಡಿದ್ದಾರೆ. ರಾಜೀವ್ ಗೌಡ ಬಳಿ ಬೆಂಗಳೂರಿನ ಚರ್ಚ್ ಸ್ಟ್ರೀಟ್ನಲ್ಲಿ ಒಂದು ವಾಣಿಜ್ಯ ಕಟ್ಟಡವಿದೆ. ಇದರ ಮೌಲ್ಯ 5 ಕೋಟಿ ರೂಪಾಯಿ. Share, bond, debenture. Shobha Karandlaje 50,000 ರೂಪಾಯಿಯನ್ನ ಷೇರು, ಬಾಂಡ್ ಮತ್ತು ಡಿಬೆಂಚರ್ ರೂಪದಲ್ಲಿ ಹೊಂದಿದ್ದಾರೆ. ರಾಜೀವ್ ಗೌಡ ಕುಟುಂಬ ಬರೋಬ್ಬರಿ 13 ಕೋಟಿ ಮೌಲ್ಯದ ಷೇರು, ಬಾಂಡ್ ಮತ್ತು ಡಿಬೆಂಚರ್ ಹೊಂದಿದೆ. ಈ ವಿಚಾರದಲ್ಲಿ ರಾಜೀವ್ ಗೌಡ ಮುಂದಿದ್ದಾರೆ. ಒಟ್ಟು ಆಸ್ತಿ. ಶೋಭಾ ಕರಂದ್ಲಾಜೆಯ ಎಲ್ಲ ಆಸ್ತಿಪಾಸ್ತಿ ಸೇರಿಸಿದ್ರೆ 13.88 ಕೋಟಿ ಆಗುತ್ತೆ. MV Rajeev Gowda ಕುಟುಂಬದ ಎಲ್ಲ ಆಸ್ತಿಪಾಸ್ತಿ ಸೇರಿಸಿದ್ರೆ 134 ಕೋಟಿ ಆಗುತ್ತೆ. ಅಲ್ಲಿಗೆ ಶೋಭಾ ಕರಂದ್ಲಾಜೆಗಿಂತ ರಾಜೀವ್ ಗೌಡ ಸುಮಾರು 10 ಪಟ್ಟು ಹೆಚ್ಚು ಶ್ರೀಮಂತರಾಗಿದ್ದಾರೆ ಅಂತ ಅರ್ಥ. ಸಾಲ ಕೊಟ್ಟಿರೋದು. ಶೋಭಾ ಕರಂದ್ಲಾಜೆ ಬರೋಬ್ಬರಿ 6.55 ಕೋಟಿ ರೂಪಾಯಿಯನ್ನ ವಿವಿಧ ವ್ಯಕ್ತಿ ಮತ್ತು ಕಂಪನಿಗಳಿಗೆ ಸಾಲವಾಗಿ ಅಥವಾ ಅಡ್ವಾನ್ಸ್ ಆಗಿ ಕೊಟ್ಟಿದ್ದಾರೆ. ಇದರಲ್ಲಿ ಕಪಿಲಾ ಮಂಜುಶ್ರೀ ಅಪರಲ್ಸ್ ಪ್ರೈವೇಟ್ ಲಿಮಿಟೆಡ್ಗೆ ಕೊಟ್ಟಿರೋ 5 ಕೋಟಿ ಮತ್ತು ಲಕ್ಷ್ಮಣ್ ಕರಂದ್ಲಾಜೆ ಎಂಬುವರಿಗೆ ಕೊಟ್ಟಿರೋ 88 ಲಕ್ಷ ಸೇರಿದೆ. ಮತ್ತೊಂದ್ ಕಡೆ ರಾಜೀವ್ ಗೌಡ ಕೊಟ್ಟಿರುವ ಸಾಲ ಅಥವಾ ಅಡ್ವಾನ್ಸ್ ಶೂನ್ಯ. ಹೆಚ್ಚು ಸಾಲ ಕೊಟ್ಟಿರೋದು ಶೋಭಾ ಕರಂದ್ಲಾಜೆ. ಸಾಲ ಮಾಡಿರೋದು. ಶೋಭಾ ಕರಂದ್ಲಾಜೆ 4.06 ಕೋಟಿ ರೂಪಾಯಿಯಷ್ಟು ಸಾಲ ಮತ್ತು ಹೊಣೆಗಾರಿಕೆ ಬಾಕಿ ಉಳಿಸಿಕೊಂಡಿದ್ದಾರೆ. ರಾಜೀವ್ ಗೌಡ ಕುಟುಂಬದ್ದು 1.49 ಕೋಟಿ ಸಾಲ ಬಾಕಿ ಇದೆ. ಹೆಚ್ಚು ಸಾಲ ಬಾಕಿ ಉಳಿಸಿಕೊಂಡಿರೋದು ಶೋಭಾ ಕರಂದ್ಲಾಜೆ. ಆದಾಯ. ಶೋಭಾ ಕರಂದ್ಲಾಜೆಯ ವಾರ್ಷಿಕ ಆದಾಯ 24.90 ಲಕ್ಷ.
ಅಂದ್ರೆ ತಿಂಗಳಿಗೆ 2,07,000, ದಿನಕ್ಕೆ 6,900 ರೂಪಾಯಿ. ರಾಜೀವ್ ಗೌಡರ ವಾರ್ಷಿಕ ಆದಾಯ ಬರೋಬ್ಬರಿ 1.09 ಕೋಟಿ. ಅಂದ್ರೆ ತಿಂಗಳಿಗೆ 9,08,000, ದಿನಕ್ಕೆ 30,200. ಪತಿ ಪತ್ನಿಯ ಆದಾಯ. ಶೋಭಾ ಕರಂದ್ಲಾಜೆಗೆ ಇದು ಅನ್ವಯ ಆಗಲ್ಲ. ರಾಜೀವ್ ಗೌಡ ಪತ್ನಿಯ ವಾರ್ಷಿಕ ಆದಾಯ 14.57 ಲಕ್ಷ, ಅಂದ್ರೆ ತಿಂಗಳಿಗೆ 1,21,000, ದಿನಕ್ಕೆ 4,000 ಆಗುತ್ತೆ. ಆದಾಯದ ಮೂಲ. ಶೋಭಾ ಕರಂದ್ಲಾಜೆ ತಮ್ಮ ಆದಾಯದ ಮೂಲವನ್ನ ಸಂಸದೆ ಸ್ಥಾನಕ್ಕೆ ಬರುವ ವೇತನ ಮತ್ತು ಬಡ್ಡಿ ಅಂತ ಘೋಷಿಸಿಕೊಂಡಿದ್ದಾರೆ. ಪ್ರೊಫೆಸರ್ ರಾಜೀವ್ ಗೌಡ ತಮ್ಮ ಕುಟುಂಬದ ಆದಾಯದ ಮೂಲವನ್ನ ಟೀಚಿಂಗ್ ಸ್ಯಾಲರಿ, ಕನ್ಸಲ್ಟಿಂಗ್ ಫೀಸ್, ಬಾಡಿಗೆ ಹಣ ಮತ್ತು ಬಡ್ಡಿ ಅಂತ ಘೋಷಿಸಿಕೊಂಡಿದ್ದಾರೆ. ಚುನಾವಣಾ ಅನುಭವ. ಶೋಭಾ ಕರಂದ್ಲಾಜೆ 2004ರಿಂದ ಚುನಾವಣಾ ರಾಜಕೀಯದಲ್ಲಿದ್ದಾರೆ. ಅಲ್ಲಿಂದ ಇಲ್ಲಿಯವರೆಗೆ 2 ಬಾರಿ ಸಂಸದೆ, 1 ಬಾರಿ ಕೇಂದ್ರ ಸಚಿವೆ, 1 ಬಾರಿ ಎಂಎಲ್ಎ, 1 ಬಾರಿ ಎಂಎಲ್ಸಿ ಮತ್ತು 1 ಬಾರಿ ರಾಜ್ಯ ಸರ್ಕಾರದಲ್ಲಿ ಸಚಿವೆ ಆಗಿದ್ದಾರೆ. ಇದುವರೆಗೆ ಸೋಲು ಕಂಡಿಲ್ಲ. ರಾಜೀವ್ ಗೌಡ 2014ರಿಂದ 2020ರವರೆಗೆ 1 ಬಾರಿ ರಾಜ್ಯಸಭಾ ಸದಸ್ಯರಾಗಿದ್ದಾರೆ. ಇದರರ್ಥ ಹೆಚ್ಚು ಚುನಾವಣಾ ಅನುಭವ ಇರೋದು ಶೋಭಾ ಕರಂದ್ಲಾಜೆಗೆ. ಸೊ ಫ್ರೆಂಡ್ಸ್, ಇದಿಷ್ಟು ಶೋಭಾ ಕರಂದ್ಲಾಜೆ ಮತ್ತು MV Rajeev Gowda ಪೈಕಿ ಯಾರು ಯಾವುದರಲ್ಲಿ ಬೆಸ್ಟ್, ಆಸ್ತಿ, ಅನುಭವ, ಶಿಕ್ಷಣ ಏನ್ ಹೇಳುತ್ತೆ ಅನ್ನೋದನ್ನ ತಿಳಿಸಿಕೊಡೋ ಪ್ರಯತ್ನ. ಇವರಿಬ್ಬರಲ್ಲಿ ಯಾರು ಗೆದ್ದು ಬೆಂಗಳೂರು ಉತ್ತರ ಕ್ಷೇತ್ರದ ಸಂಸದರಾಗಬೇಕು ಅನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.